ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಮನೆ ಬಾಗಿಲಿಗೆ ಬಂದಿದ್ದೇನೆ. ಶಾಸಕ ಸಿ.ಬಿ.ಸುರೇಶ್ ಬಾಬು. ಅಂದನಕೆರೆ ಭಾಗಕ್ಕೆ ಗ್ರಾಮೀಣ ಕೆಎಸ್ಆರ್ಟಿಸಿ ಬಸ್ ಸೌಲಭ್ಯ ನೀಡುವುದಾಗಿ ಶಾಸಕ ಭರವಸೆ. ಚಿಕ್ಕನಾಯಕನಹಳ್ಳಿ, ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆಂದೇ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇನೆ. ನಿಮ್ಮ ಮನವಿಗಳ ಬಗ್ಗೆ ಅಸಡ್ಡೆ ಮಾಡದೆ ಸಾಧ್ಯವಾದಷ್ಟು ಆದ್ಯತೆಯ ಮೇಲೆ ಪರಿಹಾರ ನೀಡುವಂತಹ ಕೆಲಸವನ್ನ ಯಾವುದೇ ಜಾತಿ ಪಕ್ಷಭೇದವಿಲ್ಲದೆ ಮಾಡುತ್ತೇನೆ ಎಂದ ಶಾಸಕ ಸಿ.ಬಿ.ಸುರೇಶ್ ಬಾಬು ತಿಳಿಸಿದರು. ತಾಲೂಕಿನ ಅಂದನಕೆರೆ ಹೋಬಳಿಯ ಅಂದನಕೆರೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಗ್ರಾಮಗಳಿಗೆ ವಿನೂತನ ಕಾರ್ಯಕ್ರಮವಾದ ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮದ ಅಡಿಯಲ್ಲಿ ಅಹವಾಲು ಸ್ವೀಕರಿಸಿ ಮಾತನಾಡಿದ ಅವರು, ನಿಮ್ಮ ಮನವಿಗಳನ್ನು ಹಂತ ಹಂತವಾಗಿ ಆದ್ಯತೆಯ ಮೇಲೆ ಪರಿಹರಿಸಲಿದ್ದು, ನಿಮ್ಮ ಮನವಿಗಳಿಗೆ ಗೌರವವನ್ನು ನೀಡಿ ಯಾವುದೇ ಕಾರಣಕ್ಕೂ ಅಸಡ್ಡೆ ಮಾಡುವುದಿಲ್ಲ. ಈ ಕಾರ್ಯಕ್ರಮವು ನಮ್ಮ ಕ್ಷೇತ್ರದ ಜನರಿಗೆ ಆಗಿ ಅಥವಾ ಅವರ ಸಮಸ್ಯೆಗಳಿಗಾಗಿ ನಡೆಯುತ್ತಿದ್ದು, ನಮ್ಮ ಕ್ಷೇತ್ರದ ಎಲ್ಲಾ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳಿಗೆ ಭೇಟಿ ನೀಡಿ ಅಲ್ಲಿನ ಜನರ ಸಮಸ್ಯೆಗಳನ್ನು ಆಲಿಸಿ ಸ್ಥಳದಲ್ಲೇ ಸಂಬಂಧಪಟ್ಟ ಅಧಿಕಾರಿಗಳಿಂದ ಪರಿಹಾರವನ್ನ ಕೊಡಿಸುವ ಉದ್ದೇಶವನ್ನ ಹೊಂದಿದೆ ಎಂದ ಅವರು, ಈ ಭಾಗದ ಜನರ ಬೇಡಿಕೆಯಾದ ಬಸ್ ಸೌಲಭ್ಯ ಮುಂದಿನ ದಿನಗಳಲ್ಲಿ ಒದಗಿಸಲಾಗುವುದು ಎಂದರು. ತಹಸೀಲ್ದಾರ್ ಪುರಂದರಕ್ಕೆ ಮಾತನಾಡಿ, ಸಾರ್ವಜನಿಕರು ಕಂದಾಯ ಇಲಾಖೆ ನೀಡಿರುವಂತಹ ಮನವಿಗಳನ್ನು ಪ್ರಾಮಾಣಿಕವಾಗಿ ಬಗೆಹರಿಸುತ್ತೇವೆ. ಈಗಾಗಲೇ ಶಾಸಕರ ನೇತೃತ್ವದಲ್ಲಿ ಬಗರ್ ಹುಕುಂ ಸಮಿತಿ ಸಭೆಗಳ ಮೂಲಕ ಸಾಗುವಳಿ ಚೀಟಿ ನೀಡುತ್ತಿದ್ದು, ಅವುಗಳ ಖಾತೆಗಳನ್ನ ಮಾಡಲಾಗುತ್ತಿದೆ. ಇದರೊಂದಿಗೆ ಪಾವತಿ ಖಾತೆಗಳನ್ನ ಮಾಡಲಾಗುತ್ತಿದೆ. ಅಂದನಕೆರೆ ಹೋಬಳಿಗೆ ಸೇರಿದಂತಹ ಹಳೆಯ ರೆಕಾರ್ಡ್ಗಳನ್ನ ಹೋಬಳಿಯ ಕೇಂದ್ರದಲ್ಲೇ ಸಿಗುವಂತೆ ಮಾಡಲಾಗುವುದು ಹಾಗೂ ಆಯಾ ಗ್ರಾಮಾಡಳಿತಾಧಿಕಾರಿ ಗ್ರಾಮಗಳಲ್ಲೇ ಸಿಗುವಂತಹ ಕೆಲಸವನ್ನ ಮಾಡಲಾಗುವುದು ಎಂದರು. ಬಿಇಒ ಕಾಂತರಾಜು ಮಾತನಾಡಿ, ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ನಮ್ಮ ಎರಡು ಶೈಕ್ಷಣಿಕ ಜಿಲ್ಲೆಗೆ ಚಿಕ್ಕನಾಯಕನಹಳ್ಳಿ ತಾಲೂಕು ಮೊದಲ ಸ್ಥಾನ ಪಡೆಯಲು ಶಾಸಕರೇ ಕಾರಣ. ಅವರು ನಮ್ಮೊಂದಿಗೆ ಬೆರೆತು ಹೆಚ್ಚು ಫಲಿತಾಂಶ ಬರಲು ಯಾವ ಪ್ರೇರಣಾ ಕಾರ್ಯಕ್ರಮಗಳನ್ನ ಮಾಡಬೇಕು ಹಾಗೂ ಶಿಕ್ಷಕರೊಂದಿಗೆ ಸಮಾಲೋಚನೆ ನಡೆಸಿ ಮಕ್ಕಳಲ್ಲಿ ಆತ್ಮವಿಶ್ವಾಸ ತುಂಬುವಂತಹ ಕೆಲಸವನ್ನ ಮಾಡಿದ್ದಾರೆ. ಇದರೊಂದಿಗೆ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಮತ್ತು ಪೋಷಕರ ಸಹಕಾರವೂ ಇದ್ದು ಈ ಸಾಧನೆಗೆ ಕಾರಣವಾಗಿದೆ ಎಂದ ಅವರು, ಸರ್ಕಾರಿ ಶಾಲೆಗಳೆಂದರೆ ಅಸಡ್ಡೆ ಮಾಡುವುದು ಬಿಟ್ಟು ಇಂದು ಸರ್ಕಾರಿ ಶಾಲೆಗಳ ಮಕ್ಕಳ ಸಾಧನೆಯನ್ನ ನಾವು ಗುರುತಿಸಿ ಅವರನ್ನ ಗೌರವಿಸಬೇಕಿದೆ ಎಂದರು. ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಶಿವರಾಜ್ ಕುಮಾರ್ ಮಾತನಾಡಿ, ಚಿಕ್ಕನಾಯಕನಹಳ್ಳಿ ತಾಲೂಕು ವಿಶಾಲವಾದ ತಾಲೂಕು ಆಗಿದ್ದು ಮೂರು ಜಿಲ್ಲೆಗಳ ಗಡಿಗಳನ್ನು ಹೊಂದಿದೆ. ತಾಲೂಕು ಕೇಂದ್ರದಿಂದ ಸುಮಾರು ದೂರ ಇರುವಂತಹ ಗ್ರಾಮಗಳ ಜನರು ಶಾಸಕರನ್ನ ನೋಡುವ ಸಲುವಾಗಿ ಹಾಗೂ ತಮ್ಮ ಸಮಸ್ಯೆಗಳಿಗೆ ಅಹವಾಲುಗಳನ್ನ ಸಲ್ಲಿಸುವ ಕೇಂದ್ರ ಸ್ಥಾನಕ್ಕೆ ಬರಬೇಕಾಗಿತ್ತು. ಆದರೆ ಶಾಸಕರು ಇಂತಹ ಕೆಲವು ಸಮಸ್ಯೆಗಳನ್ನ ಮನಗಂಡು ವಿಶೇಷವಾಗಿ ಈ ಮನೆ ಬಾಗಿಲಿಗೆ ಮನೆ ಮಗ ಎಂಬ ಕಾರ್ಯಕ್ರಮದೊಂದಿಗೆ ನಿಮ್ಮ ಮನೆಗಳ ಬಾಗಿಲಿಗೆ ಬಂದು ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಹಾಗೂ ಪರಿಹಾರೋಪಾಯಗಳನ್ನ ನೀಡುವಂತಹ ಕೆಲಸವನ್ನ ಮಾಡುತ್ತಿದ್ದಾರೆ. ಇಂತಹ ಜನೋಪಯೋಗಿ ಕಾರ್ಯಕ್ರಮಗಳನ್ನ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ತಿಳಿಸಿದರು.
ಕಾರ್ಯಕ್ರಮದಲ್ಲಿ ಅಂದನಕೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಿವಮ್ಮ, ಮಾಜಿ ಉಪಾಧ್ಯಕ್ಷ ದೀಪಾ, ಇಒ ದೊಡ್ಡಸಿದ್ದಯ್ಯ, ಇಂಜಿನಿಯರ್ ಇಲಾಖೆಯ ಎಇಇ ಮೋಹನ್ ಕುಮಾರ್, ಲೋಕೋಪಯೋಗಿ ಇಲಾಖೆಯ ಎಇಇ ಮಾರುತಿ, ಪಶುಸಂಗೋಪನೆ ಇಲಾಖೆಯ ಸಹಾಯಕ ನಿರ್ದೇಶಕ ರೇ ಮ ನಾಗಭೂಷಣ್. ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮದ ಅಡಿಯಲ್ಲಿ ಶುಕ್ರವಾರ ಅಂದನಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಹಾಗೂ ಗ್ರಾಮಗಳಿಗೆ ಭೇಟಿ ನೀಡಿದ ಶಾಸಕರು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕೆಂಗಲಪುರ ಭೀಮನಾಯಕನ ತಾಂಡ್ಯದ ಸೇವಲಾಲ್ ದೇವಾಲಯದ ಬಳಿ ಜನರ ಅಹವಾಲುಗಳನ್ನು ಸ್ವೀಕರಿಸುವ ಮೂಲಕ ತಮ್ಮ ಕೆಲಸ ಪ್ರಾರಂಭಿಸಿ ಪುರದರಕಟ್ಟೆ, ರಾಮಘಟ್ಟ ಹಳ್ಳಿ, ತಿಮ್ಲಾಪುರ, ಉಚ್ಚನಹಳ್ಳಿ ಗ್ರಾಮಗಳಿಗೆ ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗಳನ್ನು ಆಲಿಸಿ ಅಲ್ಲಿನ ಜನರ ಮನವಿಗಳನ್ನು ಸ್ವೀಕರಿಸಿ ಸ್ಥಳದಲ್ಲೇ ಇತ್ಯರ್ಥವಾಗುವಂತಹ ಸಮಸ್ಯೆಗಳನ್ನು ಅಲ್ಲೇ ಬಗೆಹರಿಸಿ ಕೊನೆಯದಾಗಿ ಹೋಬಳಿಯ ಕೇಂದ್ರವು ಗ್ರಾಮ ಪಂಚಾಯಿತಿಯ ಕೇಂದ್ರ ಸ್ಥಾನವಾದ ಆಂದನಕೆರೆಯಲ್ಲಿ ಜನರ ಅಹವಾಲುಗಳನ್ನು ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಅಂದನಕೆರೆ ಹೋಬಳಿಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದ ಉಳಿಯಾರಿನ ಕೆಪಿಎಸ್ ಶಾಲೆಯ ವಿದ್ಯಾರ್ಥಿ ಧ್ರುವಕುಮಾರ್ ಇವರನ್ನ ಅಭಿನಂದಿಸಲಾಯಿತು.
ಎಲ್ಲ ಸಾಮಾಜಿಕ ಮಿಶ್ರಣದಿಂದ ಇರತಕ್ಕಂಥ ತಾಲೂಕು ಚಿಕ್ಕನಾಯಕನಹಳ್ಳಿ ತಾಲೂಕು. ತುಮಕೂರು ಜಿಲ್ಲೆನಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕು ಈ ಕಡೆ ಹಿರಿಯೂರು ಬಾರ್ಡ್ರಿಗೆ ಹೋದ್ರೆ ಒಂದು ವೈವಿಧ್ಯತೆ ಇದೆ, ಭಾಷೆ ಇದೆ. ಆ ಕಡೆ ಶಿರಾ ಬಾರ್ಡ್ರಿಗೆ ಹೋದ್ರೆ ಒಂದು ವೈವಿಧ್ಯತೆ ಇರ್ತಕ್ಕಂಥದ್ದು. ಈ ಕಡೆ ತಿಪಟೂರು ಬಾರ್ಡರ್.